Friends, Sujata family vlog ಸ್ವಾಗತ. ಇವತ್ತು ನಮ್ಮ ತಮ್ಮನ ಮನೆಯೊಳಗೆ ಹೊಂಟೇನ್ರಿ. ಅಲ್ಲಿ ಸತ್ಯನಾರಾಯಣ ಪೂಜಾ ಇತ್ತು, ಅವ್ರ ಮನೆಯೊಳಗೆ ಕರೆದಿದ್ರು. ಅದಕ್ಕೆ ಅವ್ರ ಮನೆಯೊಳಗೆ ನಾವು ಹೊಂಟೇನಿ. ಇದು ಎಂಟ್ರೆನ್ಸ್ ನೋಡ್ರಿ, ಇದು ಅವ್ರ ಮನೆಯೊಳಗೆ ಮೇಲೆ ಅಟ್ಟ ಹತ್ತಿ ಹೊಂಟಿದ್ವಿ ನಾವು. ಇದು ಮನೆ ಎಂಟ್ರೆನ್ಸ್ ಬಾಗ್ಲ, ಅಲ್ಲೆಲ್ಲ ಹೊಂಟೇವಿ ನೋಡ್ರಿ ಒಳಗಿಂದ. ಇದು ಹಾಲ್, ಅಲ್ಲೆಲ್ಲ ಫೋಟೋ ನೋಡ್ರಿ. ಇಲ್ಲಿ ಹಾಲ್ ಒಳಗೆ ಎಲ್ಲ ರೆಡಿ ಮಾಡಿದ್ರು, ಅರ್ಧ ರೆಡಿ ಮಾಡಿದ್ರು ನಮ್ಮ ತಮ್ಮ, ಉಳ್ದದ್ದು ಮಾಡ್ಬೇಕು ಅಂತಂದು ನಮ್ಮ ಮನೆಯೊಳಗೆ ಕುತ್ಕೊಂಡಿದ್ರು ನಮ್ಮ ಮನೆಯವರು. ಇದು ಅಡ್ಗೆ ಮನೆ, ಅಡುಗೆ ಮನೆ ಆಮೇಲೆ ದೇವ್ರ ಮನೆ ನೋಡ್ರಿ. ದೇವ್ರ ಮನೆದು ಸ್ವಲ್ಪ ವಿಡಿಯೋ ನಿಮ್ಗೆ ಹಾಕೇನಿ ನೋಡ್ರಿ. ಅಲ್ಲೆಲ್ಲ ಸ್ವಲ್ಪ ಕರೆಂಟ್ ಹೋಗಿತ್ತು, ಕತ್ಲು ಕತ್ಲಿತ್ತು, ವಿಡಿಯೋ ಸರಿ ಬಂದಿಲ್ಲ. ಆಮೇಲೆ ಲಾಸ್ಟಿಗೂ ಸ್ವಲ್ಪ ತಗೊಂಡೇನಿ. ಬಾಜುಕೊಂದು ಹಾಲಿತ್ತು. ಇದು ಹಾಲಿಂದ ವಿಡಿಯೋ ನಿಮ್ಗೆ ಪೂರ್ತಿ ನಾ ತೋರಿಸ್ಬೇಕಂದ್ರೆ ಕರೆಂಟ್ ಹೋಗಿದ್ದಕ್ಕೆ ಕತ್ಲಿದ್ದಕ್ಕೆ ಏನೂ ತೋರಿಸ್ಲಿಕ್ಕಾಗಿಲ್ಲ. ಇದು ಒಂದು ಬೆಡ್ರೂಮ್ ಇತ್ತು ಅಲ್ಲಿ ಬಾಜುಕ ರೂಮಿಂದ. ಆಮೇಲೆ ಈ ಕಡೆ ಹಿತ್ಲ ಕಡೆ ರೀ, ಇದು ಒಂದು ಸ್ವಲ್ಪ ಗ್ಯಾಲ್ರಿ, ಅಲ್ಲೆಲ್ಲಾನು ಬಟ್ಟೆ ಒಗಿಲಿಕ್ಕೆ ಬಾಂಡೆ ತಿಕ್ಲಿಕ್ಕಿತ್ತು. ಇದು ಇನ್ನೊಂದು ರೂಮ್ ಇತ್ತು, ಇನ್ನೊಂದು ಬೆಡ್ರೂಮು. ಇಲ್ಲಿ ಅಟ್ಯಾಚ್ ಬೆಡ್ರೂಮ್, ಇದು ಬಾತ್ರೂಮು ಅದೆಲ್ಲ ಅದ ರೀ. ಇದು ಒಂದು ಇಲ್ಲೊಂದು ನೋಡ್ರಿ. ಇದನ್ನ ಇವು ರೂಮಿಂದು ಮೊನ್ನೆ ಒಬ್ರು ಕೇಳಿದ್ರು ತೋರಿಸ್ರಿ ಅಂತಂದು, ಅದಕ್ಕೆ ಇದನ್ನು ವಿಡಿಯೋ ಸ್ವಲ್ಪ ಶಾರ್ಟ್ ಮಾಡಿ ಹಾಕೇನಿ. ಇದು ನೋಡ್ರಿ ಹಾಲ್, ಇಲ್ಲೆಲ್ಲಾನು ಅದ ನೋಡ್ರಿ. ಇದನ್ನ ಇಷ್ಟನ್ನು ಈ ಕಡೆ ಇದು ಟಿ ವಿ ಅದೆಲ್ಲಾನು ಇಲ್ಲೇ ಇದನ್ನ ಮಾಡಿದಾರ ನೋಡ್ರಿ. ಹೆಂಗದ ಮನಿ ಹೆಂಗದ ಅನ್ನೋದು ನೋಡಿ ಹೇಳ್ರಿ, ಕಮೆಂಟ್ ಮಾಡಿರಿ, ನನಗೆ ಗೊತ್ತಾಗ್ತದೆ ಹೆಂಗಿತ್ತು ಏನಂತಂದು. ವಿಡಿಯೋ ಸರಿ ಬಂದದಿಲ್ಲ ಗೊತ್ತಿಲ್ಲ, ಆದ್ರೆ ನೋಡ್ರಿ ಪೂಜೆ ಮಾಡಿಸ್ಲಿಕತ್ತಾರ ನೋಡ್ರಿ. ನಮ್ಮ ತಮ್ಮ ಪೂಜೆ ಮಾಡ್ಲಿಕತ್ತಾನ, ನಮ್ಮ ಮನೆಯವ್ರು ಪೂಜೆ ಮಾಡಿಸ್ಲಿಕತ್ತಾರ ನೋಡ್ರಿ. ಇಲ್ಲಿ ಸತ್ಯನಾರಾಯಣ ಪೂಜೆನ ಎಲ್ಲ ರೆಡಿ ಮಾಡ್ಕೊಂಡಿದ್ರು, ಸ್ವಲ್ಪ ರೆಡಿ ಮಾಡಿದ್ದವನು. ಆಮೇಲೆ ನಮ್ಮ ಮನೆಯವರು ಸ್ವಲ್ಪ ರೆಡಿ ಮಾಡಿದ್ರು, ಎಲ್ಲ ಪೂಜೆ ಮಾಡಿಸ್ಲಿಕತ್ತಾರ. ಮ ಮುಂಜುವೆ ಆದಮೇಲೆ ನಮ್ಮ ತಮ್ಮನ ಮಗಂದು ಉಪನಯನ ಆಗಿತ್ತಲ್ರಿ, ಉಪನಯನ ಆದಮೇಲೆ ಮಾಡಿದ್ದಿಲ್ಲ, ಅದು ಆಯಿತು. ಆಮೇಲೆ ಇವತ್ತು ಹುಣ್ಣಿಮೆ ಎಲ್ಲ ಎರಡೂ ಆಗ್ತದೆ, ಅವರು ದೇವ್ರದ್ದು ಆರತಿ ಮಗಾರ ಅಂತಂದು ಮಾಡ್ತಾರೆ ರೀ, ಅದನ್ನೆಲ್ಲಾನು ಇತ್ತು ಅಂತಂದು ಮಾಡಿದ್ರು. ನಾವು ಅದಕ್ಕೆ ಹೋಗಿದ್ವಿ, ಹೋಗಿ ಎಲ್ಲ ಮುಗಿಸ್ಕೊಂಬಂದ್ವಿ. ಚಂದ ಆತು ರೀ ಸತ್ಯನಾರಾಯಣ ಪೂಜೆ ಕಾರ್ಯಕ್ರಮ ಎಲ್ಲ ಭಾರಿ ಚಂದ ಆತು. ಊಟದ್ದನ್ನು ಇನ್ನೊಂದಿಷ್ಟು ವಿಡಿಯೋ ಮಾಡ್ಕೋಬೇಕು, ಅದನ್ನೆಲ್ಲ ಮುಂದಿಂದೆಲ್ಲ ನೀವು ಹಾಕೇನಿ ನೋಡ್ರಿ. ಇಲ್ಲಿ ಯಾವ ಥರ ಹೆಂಗೆ ಹೆಂಗೆ ಪೂಜೆದು ಅನ್ನೋದು ಮಾಡ್ಸ್ಯಾರ ನಮ್ಮ ಮನೆಯವರು ನೋಡ್ರಿ. ಇದು ಕಳಸ ಕಳಸ ಇಟ್ಟಿದ್ರು ಅಲ್ಲೆಲ್ಲನೂ ನಿಮ್ಗೆ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಪೂಜೆ ಅಂತ ಮಾಡಿಸಿದ್ರು. ನೀವು ಇಲ್ಲೆಲ್ಲಾನು ಯಾವ ರೀತಿ ಅನ್ನೋದು ಮಾಡಿಸ್ಲಿಕತ್ತಾರ. ಮೊದಲಿಗೆ ಗಣಪತಿ ಪೂಜಾ, ಆಮೇಲೆ ಅವನ್ನೆಲ್ಲನೂ ಅವು ಅಭಿಷೇಕ, ಇದ್ರದ್ದು ಪಂಚಾಮೃತ ಅಭಿಷೇಕ ಅದನ್ನೆಲ್ಲನೂ ಮಾಡಿಸಿದ್ರು, ಸಂಕಲ್ಪ ಸಹಿತ ಮಾಡಿಸಿದ್ರು. ತೊಗೊಂಡು ಆ ಹುಡುಗರು ಇದ್ದಿದ್ದಿಲ್ಲ, ನನ್ನ ಮಗಳು ಇದ್ದಿದ್ದಿಲ್ಲ, ಅವನ ಮಕ್ಕಳು ಇದ್ದಿದ್ದಿಲ್ಲ, ಸ್ಕೂಲಿಗೆ ಹೋಗಿದ್ದರು. ನಾವು ಅಷ್ಟೇ ಇದ್ವಿ. ಸ್ಕೂಲ್ ಬಿಡಿಸ್ಲಿಕ್ಕೆ ಮತ್ತು ಆಗಿರಲಿಲ್ಲ ಅಂತಂದು ಅವರು ಸಾಯಂಕಾಲ ಬಂದಮೇಲೆ ಇರಲಿ ಅಂತಂದು ಹೇಳಿ ಮಾಡಬೇಕಾಗಿತ್ತು ಅಂತ ಮಾಡಿ ಮುಗಿಸಿದ್ವಿ ನಾವು. ಚಲೋ ಆಗಿತ್ತು ಪೂಜೆ ಅದೆಲ್ಲ ಹೆಂಗಾಗಿತ್ತು ಅಂತ ಕೊನೆ ತನಕ ವಿಡಿಯೋ ನೋಡಿರಿ, ನಮಗೆ ಕಮೆಂಟ್ ಮಾಡಿರಿ, ಹೇಳ್ರಿ ಚಲೋ ಆಗಿತ್ತು ಇಲ್ಲ ಅನ್ನೋದನ್ನು ಗೊತ್ತಾಗ್ತದೆ, ನಮಗೂ ಅರ್ಥ ಆಗ್ತದೆ ನೋಡಿರಿ. ಇಲ್ಲೆಲ್ಲನೂ ಯಥಾವತ್ತಾಗಿ ಯಾವ ಯಾವ ರೀತಿ ಮಾಡಿಸ್ಬೇಕು ಅನ್ನೋದು ಹೇಳಿಕತ್ತಾರ ನಮ್ಮ ಭಟ್ರು, ಅಂದ್ರೆ ನಮ್ಮ ಮನೆಯವರು ಎಲ್ಲರೂ. ಮೊದಲಿಗೆ ಸಂಕಲ್ಪ ಇದನ್ನು ತೊಗೊಂಡು ಅದನ್ನೆಲ್ಲನೂ ಮಾಡಿಸ್ಲಿಕತ್ತಾರ ನೋಡಿರಿ. ಮೊದ್ಲಿಗೆ ರೆಡಿ ಮಾಡಿತ್ತು ಎಲ್ಲ ಅಲಂಕಾರ ಅದನ್ನೆಲ್ಲನೂ ಮೊದಲಿಗೆ ಮಾಡಿದ್ವಿ ನಾವು.
ಹಣ್ಣು ಅವನ್ನೆಲ್ಲನೂ ಇದನ್ನು ಮಾಡಿ ನೈವೇದ್ಯಕ್ಕೆ ಅಂತಂದು ಐದು ಅಧ್ಯಾಯಕ್ಕೆ ಒಂದೊಂದು ಮಾಡ್ಲಿಕ್ಕೆ ಬೇಕಂತಂದು ಮುಂದೆ ಅವನ್ನೆಲ್ಲ ಇಟ್ಟಾರ ನೋಡ್ರಿ, ಹಣ್ಣು ಇಟ್ಟಾರ. ಆ ಕಡೆ ಇದನ್ನು ಮಾಡ್ಕೊಂಡು ದೀಪ ನಿಂತಿದ್ರು. ನಮ್ಮಮ್ಮ ಕುತ್ಕೊಂಡಿದ್ಲು. ಆಕೆ ನಮ್ಮ ತಮ್ಮನ ಹೆಂಡತಿ ಅಡುಗೆ ಮಾಡ್ಲಿಕತ್ತಿದ್ಲು. ಇದನ್ನು ನೋಡ್ರಿ, ರೆಡಿ ಮಾಡಿಸೋ ಮಾಡ್ಕೊಳ್ಲಿಕತ್ತಿದ್ರು. ಸ ಸ್ವಲ್ಪ ಮೊದಲಿಗೆ ಅಂದ್ರೆ ಅವಂಗ ಸ್ವಲ್ಪ ಮಾಡಿದ್ದ ಗೊತ್ತಾಗಿದ್ದಿಲ್ಲ ಅಂತಂದು ಮೊದಲಿಗೆ ಏನೇನು ಬೇಕು ಎಲ್ಲನೂ ಕುತ್ಕೊಂಡು ರೆಡಿ ಮಾಡಿದ್ವಿ ನಾವು ಫಸ್ಟಿಗೆ. ಅದನ್ನೆಲ್ಲನೂ ಇದನ್ನೆಲ್ಲ ಈ ಥರ ನೋಡ್ರಿ, ಪೂಜೆದು ಹೆಂಗಾಗಿತ್ತು ಅಂತ ಹೇಳ್ರಿ, ಗೊತ್ತಾಗ್ತದೆ. ಹೂವಿನ ಅಲಂಕಾರ ಅಂದ್ರೆ ಮೊದಲಿಗೆನ ನಾವೆಲ್ಲನೂ ಅಲಂಕಾರ ಅದನ್ನೆಲ್ಲ ಮಾಡಿ ಇಟ್ಬಿಟ್ಟಿದ್ವಿ. ಆಮೇಲೆ ಅವ್ನ ಮೇಲೆ ಪೂಜೆ ಮಾಡಲಿಕ್ಕೆ ಅರ್ಶಿನ ಕುಂಕುಮ ಮಾಡ್ಲಿಕ್ಕೆ ಬರ್ತದೆ ಅಂತಂದು ಹೇಳಿ ಇದನ್ನು ಮಾಡಿದ್ವಿ. ಆಮೇಲೆ ಹೂ ಗೀವು ಹಾಕಲಿಕ್ಕೆ ಅಂದ್ರ ಬಗ್ಗೆ ಹಾಕೋದು ಮಾಡೋದು ತ್ರಾಸಾಗ್ತದೆ, ಬೇಡ ಅಂತಂದು ಹೇಳಿ ನಮ್ಮ ಮನೆಯವರು ನಾವು ಎಲ್ಲನೂ ಮೊದಲಿಗೆ ಮಾಡಿದ್ವಿ. ಈಗ ಸತ್ಯನಾರಾಯಣಗೆ ಅಭಿಷೇಕ ನೋಡಿ, ಇದ್ರದ್ದು ಪಂಚಾಮೃತ ಅಭಿಷೇಕ ಅದನ್ನೆಲ್ಲನೂ ಮಾಡಿಸ್ಲಿಕತ್ತಾರ. ಶುದ್ಧೋದಕ ಸ್ನಾನ ಅಂತಂದು ಹೇಳಿ ಎಲ್ಲನೂ ನೋಡಿರಿ, ಎಲ್ಲ ಮಾಡಿಸ್ಕೊಟ್ಟಿತ್ತು, ಪಂಚಾಮೃತ ಎಲ್ಲ ಮಾಡಿಕೊಟ್ಟಿತ್ತು. ಹಣ್ಣು, ಹಾಲು, ಬಾಳೆಹಣ್ಣು, ತುಪ್ಪ, ಹಾಲು, ಜೇನುತುಪ್ಪ, ಸಕ್ಕರೆ, ಮೊಸರು ಎಲ್ಲನೂ ಹಾಕಿ ಒಂದ್ರಾಗ ಮಾಡಿಕೊಟ್ಟಿತ್ತು. ಅದನ್ನೆಲ್ಲನೂ ಹಾಕಿ ಮಾಡಿಸ್ಲಿತ್ತಾರ. ಅಂದ್ರೆ ಇಷ್ಟು ಬೇರೆ ಬೇರೆ ಅಂದ್ರೆ ಆಗಲ್ಲ ಅಂತಂದು ಸ್ವಲ್ಪ ಅದ್ರೊಳಗೆ ಒಂದ್ರೊಳಗನೆ ಎಲ್ಲ ಹಾಕಿ ಕೊಟ್ಟು ಮಾಡಿಸ್ಲಿಕತ್ತಿತ್ತು ನೋಡಿರಿ. ಪೂಜೆನ ಸಂಕಲ್ಪ ಮಾಡ್ಕೊಂಡು ಮಾಡಿತ್ತು, ಚಲೋ ಆಗಿತ್ತು. ಸತ್ಯನಾರಾಯಣ ಪೂಜೆ ಮಾತ್ರ ನನಗಂತೂ ಭಾರಿ ಇಷ್ಟ ಆಯ್ತು, ಚಲೋ ಆಗಿತ್ತು, ಚಂದಾಗಿತ್ತು ನೋಡಿರಿ. ನೋಡೇವಿ, ಹೇಳ್ರಿ ನೀವು ಹೆಂಗಾಗಿತ್ತು ಏನಂತಂದು. ಇದನ್ನೆಲ್ಲ ನೋಡಿರಿ, ಇಲ್ಲೇ ಮಾಡಿಸ್ಲಿಕತ್ತದ. ಇದ್ರದ್ದು ಕುಂಕುಮದ ನೀರು, ಅರ್ಶಿಣದ ನೀರು ಅಂತಂದು ಹೇಳಿ ಎಲ್ಲ ಮಾಡಿಸಿದ್ರು ಇಲ್ಲಿ ಕುತ್ಕೊಂಡು. ಆಮೇಲೆ ಅದನ್ನೆಲ್ಲನೂ ಮಾಡ್ಯಾರ. ಹೆಂಗಾಗಿತ್ತಂತ ನೀವು ನೋಡಿರಿ. ಅಡುಗೆನೂ ಅದನ್ನೆಲ್ಲನೂ ಮಾಡಿ ಬೆಳಿಗ್ಗೆನೂ ನಮ್ಮ ತಮ್ಮನ ಹೆಂಡ್ತಿ ಎಲ್ಲನೂ ಅಡುಗೆ ಮಾಡಿ ಮೊದ್ಲಿಗೆ ಈ ಕಡೆ ಬಿಟ್ಟಿದ್ದರು. ಅದನ್ನು ಅಡುಗೆ ನಮ್ಮ ಮಾಡಿಟ್ಕೊಂಡಿದ್ಲು, ಮಾಡಿಟ್ಲಿ ಮಾಡಿಟ್ಟು ಈ ಕಡೆ ಬಂದಿದ್ಲಕ್ಕಿ. ಅಂದ್ರೆ ಬೆಳಿಗ್ಗೆನ ಲಘುನ ನೈವೇದ್ಯದ ಅಡುಗೆ ಮಾಡಿಟ್ಟು ಮುಚ್ಚಿಟ್ಟು ಬಂದಿದ್ಲು. ಇವನು ಪೂಜೆ ಅದನ್ನೆಲ್ಲನೂ ನಮ್ಮದೆಲ್ಲ ಮತ್ತು ಮನೆಯವ್ರು ಪೂಜೆ ಮಾಡಿಸಿದ್ರಲ್ಲ, ಇದೆಲ್ಲ ಪೂಜೆಗೆ ಆದಮೇಲೆ ಆಮೇಲೆ ಹಿಂದಗಡೆ ಮತ್ತೆಲ್ಲನೂ ಇದನ್ನು ಮಾಡಿಸಿದ್ರು. ನೈವೇದ್ಯ ಅದನ್ನ ಮಾಡ್ಬೇಕು ಅಂತಂದು ಹೇಳಿ ಆಮೇಲೆ ಮಾಡಿಸಿ ಮಾಡಿದ್ರು ನಮ್ಮ ಮನೆಯೊಳಗೆ. ಫಸ್ಟಿಗೆ ಅಂದ್ರೆ ಆಗಂಗಿಲ್ಲ ಅಂತಂದು ಮತ್ತು ಸತ್ಯನಾರಾಯಣಗೂ ನೈವೇದ್ಯ ಆಗ್ಬೇಕಲ್ಲ. ಇದು ಇದು ಅವ್ರ ಮನೆ ದೇವ್ರು ನೋಡ್ರಿ, ಮಂಟಪ ಹೆಂಗದ ಅಂತಂದು ಇದನ್ನು ಹೇಳ್ರಿ ನೀವು. ಅದನ್ನೆಲ್ಲ ಸತ್ಯನಾರಾಯಣ ಪೂಜೆದು ಮಾಡಿದ ಮೇಲೆ ಇದನ್ನೊಂದು ಸ್ವಲ್ಪ ನಿಮಗೆ ವಿಡಿಯೋ ಮಾಡಿ ಹಾಕೀನಿ ನೋಡಿರಿ. ಇದು ದೇವ್ರ ಮಂಟಪ, ಅವ್ರ ಮನೆದು ದೇವರು. ಆಮೇಲೆ ಅಡುಗೆ ನೈವೇದ್ಯ ಈ ಥರ ಅವ್ರ ಮನೆ ಒಳಗೆ ಮಗಾರ ಅಂತಂದು ಎರಡು ಎಲೆ ಕೂಡಿಸಿ ಹಾಕಿರ್ ಅಡುಗೆ ನೈವೇದ್ಯ ಎಲ್ಲ ಮಾಡಿದ್ರು ನೋಡ್ರಿ. Thank you friend.